ಆ ನಮಸ್ತೆ ನಮಸ್ತೆ ಅಮ್ಮ ಚೆನ್ನಾಗಿದೀರಾ ಓಹೋಹೋಹೋಹೋ ಯಾತಕ್ಕೆ ನೀನು ಫೋನ್ ಮಾಡᱟದು ಅಮ್ಮ ಮಾತಾಡ್ತಿರೋದು ಸರೋಜಮ್ಮಾ ರಾ ಗೊತ್ತಿಲ್ಲ ಅಮ್ಮನ ನಾನು ಯೋಗೇಶ್ ಅಂತ ಮಾತಾಡೋದು ಹಾ ಸರೋಜಮ್ಮಾ ಮಾತಾಡ್ತಿರೋದು ಓ ಶಿವನಂಜಮ್ಮ ಅವರು ಏನಾಗ್ಬೇಕು ಅಮ್ಮ ತಮಗೆ ನಮಗೆ ಅಮ್ಮ ಆಗಬೇಕು ಹೌದಾ ನಾನು ಜನಸ್ನೇ ಯೋಗೇಶ್ ಅಂತ ಮಾತಾಡ್ತೀನಿ ಅನಾಥಾಶ್ರಮದಿಂದ ಇವಾಗ ನಿಮ್ ನಂಬರ್ ಸಿಕ್ತು ನಾನೆಲ್ಲ ನಮ್ಮ ಹುಡುಗ ನಮ್ಮ ಮೈದುನ್ ಮಗ ಅಂತ ಅಂದ್ಬಿಟ್ಟು ಇರ್ಲಿ ನಿಮ್ಮ ನಿಮ್ ಅವರು ಪಾಪ ಸ್ಟೇಷನ್ ಅಲ್ಲಿ ಯಾರು ಇಲ್ಲ ಅನಾಥ ಅಂದ್ಬಿಟ್ಟು ಕೊಟ್ಟಿದ್ದಾರೆ ನೀವ್ ಐದ್ ಜನ ಓ ಇದೀರಂತೆ ಯಾಕಮ್ಮ ನೋಡ್ಕೊಳಕ್ಕಾಗಲ್ವಾ ನಮ್ಮನೇಲಿ ಯಾವತ್ತೂ ಇಲ್ಲ ಅವರು ಏನೋ ಹುಷಾರಿ ಇದ್ದಾಗ ಬಂದ್ರು ಸುಧಾರ್ಸ್ ಕಳ್ಸಿದಿನಿ ಅವ್ರ ಯಾವಾಗ್ಲೂ ಬೆಂಗಳೂರಲ್ಲಿ ನಾನಮಂಗ್ಳೇ ಇದ್ದಿದ್ದು ಅವರೇ ನೋಡ್ಕೊತಾ ಇದ್ದಿದ್ದು ನಮ್ಗೆ ಒಟ್ನಲ್ಲಿ ಇವ್ರು ಹೋಗಿರೋದು ಗೊತ್ತಿಲ್ಲ ನಮ್ಗೆ ಯಾವ್ದು ಇದಾರಲ್ಲ ಗೊತ್ತಿಲ್ಲಪ್ಪ ನಮ್ಗೆ ಎಲ್ಲಿ ಕಲ್ಸೋರ ಬಿಟ್ಟವ್ರ ನೀವಿದ್ದೀರಲ್ಲ ಮಗಳಲ್ವ ನೀವನು ಕರ್ಕೊಂಡೋಗ್ಬೋದಲ್ಲ ನಾವ್ ಅಂತ ಅಂದ್ರೆ ನಮ್ಗೆ ಏನ್ ಏನ್ ಮಾಡ್ಬಿಟ್ಟವ್ರ ಅವತ್ತಿಂದಾನು ಅವ್ರು ಅವ್ರ ಅವ್ರ ಮಕ್ಳು ತಿಗಮಕ್ಕ ತೊಳ್ಕೊಂಡು ಅವ್ರ ಇವಾಗ ಬಂದ್ ಕೇಳಿದ್ರೆ ನಮ್ಮಕ್ಳು ನನ್ಗೆ ನೋಡ್ಕೊಳ್ರಿಲ್ಲ

ಹೆಣ್ಮಕ್ಳು ಕೊನೆಗಾಲದಲ್ಲಿ ಕೈ ಹಿಡಿತಾರೆ ಅಂತ ಹೇಳ್ತಾರೆ ದೊಡ್ಡವರು ಹೆಣ್ಮಕ್ಳು ಅಂತ ಅಂದ್ರೆ ಹೆಣ್ಮಕ್ಳು ಅವ್ರು ಅವತ್ತಿಂದ ಯಾರ್ ತಿಗಮಕ ತೊಳ್ಕೊಂಡು ಊರಿಂದ ನನ್ ಮಾತು ಕೇಳ್ದಂಗ ಬಂದು ಊರಿಂದ ಬಂದು ಅವ್ರ ಹತ್ರ ಅವರು ಅವ್ರೇನ್ ಸಾಕ್ಲಿ ನನ್ ಮಾತು ಕೇಳಲಿಲ್ಲ ಅವ್ರು ಈಗ ಎಲ್ಲಾ ಕೈ ಬಿಟ್ಬಿಟ್ಟು ಬೀದಿಲ್ ಮಲಗ್ತವ್ರ ಸೀರಿಯಸ್ ಕಂಡೀಷನ್ ರೋಡ್ರ ಮನೆ ಕೇಳಿ ಅದ್ ನನಗ್ ಗೊತ್ತಿಲ್ಲ ನನ್ ಮಾತವ್ರು ಕೇಳಿದ್ರೆ ಇರೋರು ಚೆನ್ನಾಗಿ ನನ್ ಮಾತ್ ಕೇಳ್ದರೆ ಹೋದ್ರು ಮಾಡ್ಕೊಳ್ಳಿ ಬಿಡಿ ಇವಾಗ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನ್ ಯಾರ್ಗ್ ಹೇಳ್ಬೇಕಮ್ಮ ನಾವು ನಾವ್ ಯಾರು ಯಾರು ಇರಿಸಕೊಂಡಿದ್ರ ಅವ್ರ ಅವ್ರಿಗೆ ಹೇಳ್ರಿ ಅಲ್ಲ ಅವ್ರ ಯಾರು ನನಗೆ ಗೊತ್ತಿಲ್ಲ ನಿಮ್ ನಂಬರ್ ಸಿಕ್ಕಿದ್ರೆ ಅವ್ರಿಗೂ ಗೊತ್ತಿಲ್ಲ ಒಟ್ನಲ್ಲಿ ನನ್ನ ನಂಬರ್ ಅವಳೇತಾನೆ ಕೊಟ್ಟಿರೋದು ಎಲ್ಲಾರ್ ನಂಬರು ಅವಳು ಅಲ್ಲೇ ಅವೇ ಅವಳ ಅವೇ ಅವ್ಳೆ ಅವತ್ತಿನೇ ಟೇಷನ್ ನಲ್ಲಿ ಫೋನ್ ಮಾಡ್ಸಿದ್ಲು ಅವ್ರಿಗೆ ಹೇಳಾವ್ರಿ ನೀವ್ ಯಶ್ನೆ ಮಗಳಮ್ಮ ನಾನೇ ದೊಡ್ಡವಳು ದೊಡ್ಡ ಮಗಳು ನೀವೇನಾ ಹ್ಞೂ ನಾನಲ್ಲೇ ನಮ್ಮಅಪ್ಪನ್ ತಿಗಲ್ ನಮ್ಮಅಪ್ಪನ ಸ್ವರ್ಗತಿ ಸೇರ್ಸಿದೀನಿ ನಮ್ಮಅಪ್ಪನ್ ನಾನು ಮಾಡ್ಬೇಕಾಯ್ತು ನಾನು ಮಾಡಿದೀನಿ ಇವರು ಇವರು ಅವ್ರ ಜೊತೆ ಹೋದ್ರೂ ಹೋಗ್ಲಿ ಬಿಡ್ರಿ ಸೇರ್ಸ್ಬೇಕಲ್ವಾ ನಾನ್ ಸೇರ್ಸಲ್ಲ ಈಗ ನಮ್ಮ ಅಪ್ಪ ನಾನು ಅವತ್ತೇ ಹೇಳ್ಬಿಟ್ಟಿದ್ದೀನಿ ಇವತ್ತಿಷ್ಟು ಜನ ಕರ್ಕೊಂಡು ನೀನ್ ಹೊಯ್ತಾ ಇದೀನಿ ನೀನ್ ನೀನ್ ಇಂಟು ಅವ್ರು ಉಂಟು ಈಗ ನಮ್ಮಅಪ್ಪನ್ ನಾನು ಒಬ್ಬಳೇ ನೋಡ್ತಾ ಇರೋದು ನಾನು ಮಾಡ್ತಾ ಇದೀನಿ ನಿಮ್ ಪಾಡ್ ನಿಮ್ದು ಅಂತ ಅವತ್ತೇ ಡಿಸೈಡ್ ಮಾಡ್ಕೊಳ್ತೀನಿ ನನಗೂ ಅವ್ರಿಗೂ ಸಂಬಂಧ ಇಲ್ಲ ಸರ್ ಅವ್ರ್ ಏನ ಮಾಡ್ಕೊಳ್ಳಿ ಅವ್ರ ನನ್ ಮಾತ್ ಕೇಳಿಲ್ಲ ನಮ್ಮ ಹತ್ರ ಏನು ಇದ್ ಮಾಡಿಲ್ಲ ಈಗ ತುಂಬಾ ಸೀರಿಯಸ್ ಕಂಡೀಷನ್ ಇದರಮ್ಮ ಆಸ್ಪತ್ರೆ ಅಡ್ಮಿಟ್ ಅಡ್ಮಿಂಟನ್ ಆಗ್ಲಿ ಏನ ಮಾಡ್ಕೊಳ್ಳಿ ಒಟ್ನಲ್ಲಿ ಅವ್ರ ಮಕ್ಳು ಉಂಟು ಅವ್ರು ಉಂಟು ನಾಲ್ಕು ಕೊನೆದಾಗಿ ನಿಮ್ಮನ್ನ ನೋಡ್ಬೇಕು ಅಂತಾವ್ರಮ್ಮ